ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ. ನಾನು ಇವತ್ತಿನ ದಿವಸ ಬೆಂಗಳೂರಿನ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿದ್ದೀನಿ. ಬನಶಂಕರಿಯ ದೇವಸ್ಥಾನದಲ್ಲಿ ಹೋಗಿ ಬನಶಂಕರಿಯ ಆಶೀರ್ವಾದವನ್ನು ಪಡೆದುಕೊಂಡ್ ಬರೋಣ, ಬನಶಂಕರಿ ದೇವಸ್ಥಾನದ ದರ್ಶನವನ್ನ ಮಾಡ್ಕೊಂಡು ಬರೋಣ. ಹಾಗೆ ಜೊತೆಗೆ ಇಲ್ಲಿ ನನ್ನಿಂದ ನೀವು ನೋಡ್ತಿರ್ಬೋದು, ಅವರು ನಿಂಬೆ ಹಣ್ಣನ್ನ ಕಟ್ ಮಾಡ್ಬಿಟ್ಟು ಅಲ್ಲಿ ತುಪ್ಪದ ದೀಪವನ್ನ ಹಚ್ಚತಕ್ಕಂತಹ ಒಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ವಿಶೇಷ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕಲೆ ಹಾಕೋಣ. ಓಕೆ, ಬನ್ನಿ ವೀಕ್ಷಕರೇ. ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಇದು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀರಲ್ವಾ?
ಹೌದು.
ಇದು ಎಲ್ಲರೂ ಈ ತರ ನಿಂಬೆ ಹಣ್ಣನ್ನು ಕಟ್ ಮಾಡ್ಬಿಟ್ಟು ಈ ತರ ಮಾಡ್ತಿದ್ದೀರಲ್ಲ, ಯಾಕೆ ಮಾಡ್ತಿದ್ದೀರಾ ಅಂತ?
ತಾಯಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೇದು. ಆ ಅಮ್ಮ ತುಂಬಾ ಇಷ್ಟ ಪಡ್ತಾಳೆ. ನಾವೇನಾದ್ರೂ ಮನ್ಸಲ್ಲಿ ಕೋರ್ಕೆ ಕೋರ್ಕೊಂಡು ಅದ್ ನೆರವೇರಿದ್ಮೇಲೆ ಬಂದು ಹಿಂಗ್ ನಿಂಬೆಹಣ್ಣಿನ ದೀಪ ಹಚ್ಚಿ ಅದ್ ಕೋರ್ಕೆನ್ ಹರಕೆನ್ ತೀರ್ಸ್ಕೋಬೇಕು.
ತೀರಿಸ್ತೀರಿ.
ಇಲ್ಲ ಅಂದ್ರೂನು ರಾವ್ ಕಾಲದ ಟೈಮ್ ಅಲ್ಲಿ ತಾಯಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಆ ಅಮ್ಮಂಗ್ ತುಂಬಾ ಇಷ್ಟ ಆಗುತ್ತೆ, ನಮ್ ಕಷ್ಟಗಳನ್ನೆಲ್ಲ ತೀರಿಸ್ತಾಳೆ ತಾಯಿ.
ಆ ನಿಂಬೆಹಣ್ಣಿನ ರಸ ಎಲ್ಲ ತೆಗೆದ್ಬಿಟ್ಟು ಉಲ್ಟಾ ಮಾಡಿ ತುಪ್ಪ ದೀಪ ಹಚ್ತೀರಿ.
ಅದಕ್ಕೋಸ್ಕರ ಉಲ್ಟಾ ಮಾಡಿ ಅದಕ್ಕೆ ತುಪ್ಪದ ದೀಪ ಹಚ್ಚೋದು, ಬತ್ತಿ ಹಾಕ್ಬಿಟ್ಟು ತುಪ್ಪ ದೀಪ ಹಚ್ಚೋದು.
ಅವ ನೀವೇನ ಹರಕೆ ಹೊತ್ಕೊಂಡಿದ್ರಿ ಅಂತ?
ಮಗ ಸೊಸೆ ಹರಕೆ ಹತ್ಕೊಂಡಿದ್ರು ಮಗು ಆಗ್ಲಿ ಅಂತ, ಗಂಡ್ ಮಗು ಆಯ್ತು. ಅದಕ್ಕೆ ಈಗ ಅದನ್ನ ಹರಕೆ ತೀರ್ಸಕ್ ಬಂದಿದೀವಿ.
ಆ ಖುಷಿಗೋಸ್ಕರ ಇವಾಗ ಎಷ್ಟ್ ನಿಂಬೆ ಹಣ್ಣು ದೀಪ ಹಚ್ತೀನಂತ ಬೇಡ್ಕೊಂಡಿದ್ರಿ?
ಹೌದು. ಈಗ 108 ನಿಂಬೆಹಣ್ಣು ಅಂದ್ರೆ 216 ದೀಪ ಆಗುತ್ತೆ. ಹಂಗೆ ಅವ್ರ ಇಷ್ಟ, ಇಷ್ಟೇ ಹಚ್ಬೇಕು ಅಂತೇನಿರಲ್ಲ.
ಏನಿಲ್ಲ. ನೀವೇನ್ ಹರಕೆ ಹೊತ್ಕೊಂಡಿರ್ತೀರಿ ಅಷ್ಟು.
2, 5, 7 ನಾವೇನಂತ ಹರಕೆ ಹೊತ್ಕೊಂಡಿರ್ತೀವೋ ಅದನ್ನ ತೀರ್ಸೋದು. ನನ್ ಮಗ ಅನ್ಕೊಂಡಿದ್ದ ಗಂಡ್ ಮಗು ಆದ್ರೆ 108 ನಿಂಬೆ ಹಣ್ಣಲ್ಲಿ ದೀಪ ಮಾಡ್ತೀನಿ ಅಂತ. 108ನ ಡಿವೈಡ್ ಮಾಡಿದ್ರೆ 216 ಆಗುತ್ತೆ. ಇವಾಗ 216 ದೀಪ ಹಚ್ಚಿ ನಮ್ ಹರಕೆ ತೀರ್ಸ್ಕೊಂಡ್ವಿ.
ಹಚ್ತಿದ್ರಿ. ಯಾರ್ಯಾರು ಬಂದಿರುವ?
ಮಗ, ಸೊಸೆ, ಸೊಸೆ ಅವರಮ್ಮ, ಅವ್ರ ತಂಗಿ ಎಲ್ಲಾರು ಬಂದಿದ್ದೀವಿ.
ಎಲ್ಲಾರು ಬಂದಿರಿ.
ಎಲ್ಲಾರು ಸೇರ್ಕೊಂಡ್ ಮಾಡಿದ್ರೆ ಆಗುತ್ತೆ.
ಎಲ್ಲಿಂದ ಬಂದಿರಿ?
ಈಗ ಜಯನಗರ ಇಂದ.
ಜಯನಗರದಿಂದ. ಇಲ್ಲೇ ಬೆಂಗಳೂರವ್ರು ನೀವು.
ಹೌದು, ಬೆಂಗಳೂರವ್ರೆ, 7th block ಅವ್ರು.
Jayanagar 4th block, 7th block. Okay ಅಮ್ಮ. ಮತ್ತೆ ಈ ಅಮ್ಮ ಈ ಬನಶಂಕರಿ ದೇವಿಯ ವಿಶೇಷತೆ ಏನು? ಮತ್ತೇನ ಅಮ್ಮನ ಪವಾಡ ಇದ್ದಾವ ಅಥವಾ ವಿಶೇಷ ಜನ ಯಾವಾಗ ಇಲ್ಲಿ ನಡೆಯುತ್ತೆ ಅದ್ರ ಬಗ್ಗೆ?
ಎಲ್ಲಾರು ಅವ್ರ ಮನೇಲಿ ಇಟ್ಕೊಂತಾರೆ, ಎಲ್ಲ ನಡೀತ ಹೀಗೆ ನಮಸ್ಕಾರ ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ, ಕೋರಿದ್ದೆಲ್ಲ ನೆರವೇರಿಸ್ತಾರೆ ತಾಯಿ ಅಂತ ಎಲ್ಲ ನಂಬಿಕೆ. ಅದಕ್ಕೋಸ್ಕರ ತುಂಬಾ ಜನ ಬರ್ತಾರೆ. ರಾವ್ ಕಾಲದಲ್ಲಿ ಬಂದು ದೀಪ ಹಚ್ಚೋದು ತುಂಬಾ ಇದು ವಾಡಿಕೆ.
ಈ ಬನಶಂಕರಿ ದೇವಸ್ಥಾನದ ಪೂಜೆ ಪುನಸ್ಕಾರ ಯಾವ್ಯಾವಾಗ ನಡೀತಾವ ಅಂತ?
ಎಲ್ಲಾ ದಿವಸ ರಾವ್ ಕಾಲ. ಅದೆಲ್ಲ ನಮಗ್ ಗೊತ್ತಿಲ್ಲ ಸರ್.
ಮಂಗಳವಾರ ಶುಕ್ರವಾರ ಅಂತ ಇರುತ್ತಲ್ಲ.
ಮಂಗಳವಾರ ಶುಕ್ರವಾರ ರಾವ್ ತುಂಬಾ ವಿಶೇಷ. ಆಮೇಲೆ
ಅನ್ನ ಪ್ರಸಾದ ಕೂಡ ನಡೆಯುತ್ತೆ.
ಎಲ್ಲ ನಡೆಯುತ್ತೆ. ಹೌದು. ವೀಣಾ ಅಂತ.
ಮಾವಿನ ಬಹಳ ಮಾಹಿತಿ ಕೊಟ್ರಿ. ಅಲ್ಲಿ ಹರಕೆ ನಮ್ಮ ಮಾಹಿತಿ ಕೂಡ.
ನಮಸ್ಕಾರ, ಧನ್ಯವಾದ.